ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ ಇವತ್ತು ನಮ್ಮೂರಲ್ಲಿ ಮಾರಿ ಹಬ್ಬ ಇತ್ತು. ಹಾಗಾಗಿ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಸಿರಿನ ಸ್ಕೂಲ್ಗೂ ಕಳಿಸಿದ್ದಾಯಿತು. ಇನ್ನು ತಂಬಿಟ್ಟಿಗೆ ಅಕ್ಕಿ ಮಾ ಹುರಿಬೇಕಿತ್ತು. ನಿಮಗೆ ಗೊತ್ತಲ್ಲ ಮಾರಿ ಹಬ್ಬದ ಸ್ಪೆಷಲ್ ತಂಬಿಟ್ಟು ಮತ್ತು ಅವರೆಕಾಳು, ತೆಗ್ರಿಕಾಳು, ಹುಳ್ಳಿಕಾಳು ಪಲ್ಯ ಮತ್ತು ಕಾಯಿಸು ಸಾಂಬಾರು, ಅನ್ನ, ಇದನ್ನು ದೇವ್ರಿಗೆ ಎಡೆ ಕೊಡ್ತೀವಿ. ಇನ್ನು ತಂಬಿಟ್ಟಿಗೆ ಅಕ್ಕಿ ಹುರಿಯೋಣ ಅಂದ್ಬಿಟ್ಟು ಅಕ್ಕಿ ಹುರ್ಕೊಂಡೆ. ನೀಟಾಗಿ ಕೆಂಪಗೆ ಹುರಿಬೇಕು. ಇದನ್ನು ಮಿಲ್ಲಿಗೆ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಹುರಿದೆ. ಈ ಹುರಿದಿರೋದಕ್ಕೆ ಸ್ವಲ್ಪ ನಾನು ಹೆಸ್ರುಬೇಳೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ಹೆಸ್ರುಬೇಳೆನ ಸ್ವಲ್ಪ ಹಸಿ ಸ್ಮೆಲ್ ಹೋಗಂಗೆ ಸ್ವಲ್ಪ ಕೆಂಪಗೆ ಹುರಿದಿಟ್ಕೋತೀನಿ. ಇದನ್ನು ಆರಿದ್ದಕ್ಕೆ ಕಡಲೆ ಮತ್ತು ಏಲಕ್ಕಿ ಕಾಯಿನ ಹಾಕಿ ನಾನು ಮಿಲ್ಲಿಗೆ ಕೊಟ್ಟು ಕಳಿಸ್ದೆ. ಅದನ್ನು ಬಿಡ್ಸ್ಕೊಬರೋಷ್ಟರಲ್ಲಿ ಪಾಕನಾದರೂ ತೆಗೆದ್ಬಿಡೋಣ ಅಂತ ಒಂದು ಪಾತ್ರೆಗೆ ಬೆಲ್ಲ ಮತ್ತು ಸ್ವಲ್ಪ ನೀರು ಹಾಕಿ ಪಾಕನ ರೆಡಿ ಮಾಡೋಕ್ಕೆ ಇಟ್ಟಿದ್ದೆ ಒಂದು ಸೈಡು. ಇನ್ನೊಂದು ಸೈಡು ಕಡಲೆ ಬೀಜ ಎಲ್ಲ ಹುರ್ಕೊಂಬಿಡೋಣ. ಕರೆಂಟ್ ಬೇರೆ ಇರಲಿಲ್ಲ ಊರಲ್ಲಿ, ಹಾಗಾಗಿ ಇನ್ನು ಎಡೆ ತೊಗೊಂಡು ಹೋಗೋಕೆ ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊಳ್ಳೋಣ. ಪಾಪು ಕೂಡ ಮಲ್ಕೊಂಬಿಟ್ಟಿದ್ದ, ಅವ್ನು ಮಲಗಿದ ಟೈಮಲ್ಲಿ ಕೆಲಸ ಬೇಗ ಬೇಗ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಕಡಲೆ ಬೀಜ ಎಲ್ಲ ಹುರ್ದು ಅದು ಸಿಪ್ಪೆ ಎಲ್ಲ ತೆಗೆದೆ. ಇನ್ನು ಮಾಮೂಲಿ ಸ್ವಲ್ಪ ಎಳ್ಳು ಕೂಡ ಹುರ್ಕೊಂಡೆ, ಕರಿ ಎಳ್ಳು ಮತ್ತು ಕಡಲೆ ಕಡಲೆ ಬೀಜ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಹಸಿಟ್ಟನ್ನು ಕೂಡ ಬಿಡ್ಸ್ಕೊಬಂದು ಕೊಟ್ಟರು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು, ನಮ್ಮೂರಲ್ಲೇ ಮಿಲ್ ಮಿಷಿನ್ ಐತೆ ಅಕ್ಕಿ ಬಿಡಿಸೋದು, ಹಾಗಾಗಿ ಬೇಗ ಒಂದು ಹೋಗಿ ಒಂದು ಐದು ನಿಮಿಷಕ್ಕೆ ಬಿಡ್ಸ್ಕೊಬಂದು ಕೊಟ್ಟರು. ಅದನ್ನು ಒಂದ್ರಿ ಮಾಡಿ ಹಾಕಿದೆ. ಅದಕ್ಕೆ ಸ್ವಲ್ಪ ಕೊಬ್ಬರಿನೂ ಪುಡಿ ಮಾಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿದೆ ನೀಟಾಗಿ. ಅಷ್ಟರಲ್ಲಿ ಪಾಕನೂ ಕೂಡ ಬೇಯಿತು ಚೆನ್ನಾಗಿ. ಕಲ್ಲು ಪಾಕ ಮಾಡಿದ್ರೆ ಗಟ್ಟಿ ಆಗುತ್ತೆ ಉಂಡೆ ಅಂದ್ಬಿಟ್ಟು ನಾನು ಅತಿ ಗಟ್ಟಿಗೂ ಬೇಡ ಅತಿ ತೆಳ್ಳನೂ ಬೇಡ ಅಂದ್ಬಿಟ್ಟು ಮೀಡಿಯಮಾಗಿ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನೀಟಾಗಿ ಬಂತು ತಂಬಿಟ್ಟು, ಚೆನ್ನಾಗಿತ್ತು. ಇನ್ನು ತಂಬಿಟ್ಟು ಕೆಲಸ ಮುಗೀತು. ಇನ್ನಷ್ಟರಲ್ಲಿ ಇನ್ನು ಕಾಳಿನ ಪಲ್ಯ, ಸಾಂಬಾರು, ಅನ್ನ ಎಲ್ಲ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಇನ್ನು ಇವಕ್ಕೂ ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ಈರುಳ್ಳಿ, ಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಚ್ಕೊಂಡು ಎಲ್ಲನೂ ಸಾಂಬಾರಿಗೆಲ್ಲ ಹದ ಮಾಡಿ ಎಲ್ಲನೂ ರೆಡಿ ಮಾಡಿದೆ. ಇನ್ನು ಇದು ಕಾಳು ಪಲ್ಯನೂ ಮುಗೀತು ಕೆಲಸ. ಒಂದು ಸೈಡು ಅನ್ನಕ್ಕಿಟ್ಟಿದೆ, ಇನ್ನೊಂದು ಸೈಡು ಸಾಂಬಾರು ಕೂಡ ಆಯಿತು, ಬೇಗನೆ ಆಯಿತು. ಕರೆಂಟ್ ಬತ್ತಿದಂಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಎಲ್ಲನೂ ಆಯಿತು. ಅನ್ನ ಸಾಂಬಾರು ಅದೆಲ್ಲ ಕೆಲಸ ಮುಗೀತು. ಅಷ್ಟರಲ್ಲಿ ಎಲ್ಲ ಹೋಗ್ತವ್ರೆ ಕಣಮ್ಮ ಅಂದ್ಕೊಂಡು ಬಂದಳು ಸಿರಿ. ಇನ್ನು ನಾನು ಟೈಮ್ ಆಯಿತು, ತುಂಬ ಕತ್ತಲೆ ಆಗಿತ್ತಲ್ವ, ಬೇಡ ಪಾಪು ಕರ್ಕೊಂಡು ನಮ್ಮ ಮನೆ ಪಕ್ಕದಲ್ಲಿಲ್ಲ, ಸ್ವಲ್ಪ ಕೆಳಗಡೆ ಹೋಗ್ಬೇಕು, ಅದಕ್ಕೆ ಬೇಡ ಅಂದರು. ಸಿರಿ ಮತ್ತು ನಮ್ಮ ಅತ್ತೆ ನಮ್ಮ ಮಾವರ್ಗಿತಿ ಅವರೇ ಹೋದರು ಎಡೆ ತಗೊಂಡು.
ನಾನು ಮನೆ ಹತ್ರನೇ ಉಳ್ಕೊಂಡೆ. ನಮ್ಮ ಹಸ್ಬೆಂಡು ಕೂಡ ಹೋದರು. ನೋಡಿ, ಇದೆ ನಮ್ಮೂರಿನ ದೇವಸ್ಥಾನ ಅಳು ಮಾರಮ್ಮ. ಎರಡು ದೇವಸ್ಥಾನ ಇದೆ, ಒಂದು ಅಳೂರು ಮಾರಮ್ಮ, ಒಂದು ಮಾರಮ್ಮ. ಒಂದು ಊರು ಒಳಗಡೆ ಐತೆ, ಇನ್ನೊಂದು ಊರಿಂದ ಹೊರಗಡೆ. ಈ ಮಾರಮ್ಮಂಗೆ ವೆಜ್ಜು ತೊಂಬಿಟ್ಟು ಮತ್ತು ಕಾಳು ಪಲ್ಯ, ಕಾಯಿಸು ಸಾಂಬಾರು, ಅನ್ನ. ಆ ಮಾರಮ್ಮಂಗೆ ನಾನ್ ವೆಜ್ ತೊಂಬಿಟ್ಟು ಮತ್ತು ನಾನ್ ವೆಜ್ ಮಾಡ್ತೀವಿ. ಅದನ್ನು ಮೇ ತಿಂಗಳಲ್ಲಿ ಮಾಡ್ತೀವಿ. ಇದಕ್ಕೆ ಶಿವರಾತ್ರಿಗಿಂತ ಮುಂಚೆನೇ ಮಾಡ್ತೀವಿ. ಒಟ್ಟಿಗೆ ಎರಡು ಸಲ ನಮ್ಮೂರಲ್ಲಿ ಮಾರಿ ಹಬ್ಬ ಮಾಡ್ತೀವಿ. ನೋಡಿ, ತಂದಂಥ ಊಟ, ಕಾಳು ಮತ್ತು ತೊಂಬಿಟ್ಟು ಇವೆಲ್ಲನೂ ಇಲ್ಲಿ ಮುಂದೆ ಪಂಚೆ ಹಾಸಿರ್ತಾರೆ ಅಗಸರು. ಅವರು ಪ್ರಸಾದನ್ನೆಲ್ಲ ತೊಗೊಂಡೋಗ್ತಾರೆ, ಅವ್ರಿಗೆ ಕೊಟ್ಬಿಡ್ತೀವಿ. ಎಲ್ಲನೂ ಕೂಡ ಈ ಥರ ಜೋಡಿಸಿ ಪ್ರತಿಯೊಬ್ಬರು ತಂದಿದ್ದೆಲ್ಲನೂ ಈ ಥರ ಹಾಕಿಟ್ಟಿದ್ರು. ನೋಡಿ, ನಮ್ಮ ಅಮ್ಮನ ಊರಲ್ಲಿ ಒಂದೇ ಸಲ ಟಮಟೆ ಬಡಿತಾರೆ, ಬನ್ನಿ ಪ್ರಸಾದ ತಗೊಂಡು ಬನ್ನಿ ಮಾರಮ್ಮಂಗೆ ಅಂತ. ಇಲ್ಲೇನಿಲ್ಲ, ಟಮಟೆ ಬಡಿತಾರೆ ಎಲ್ಲರೂ. ಆರೂವರೆ ಏಳು ಆರೂವರೆ ಏಳು ಗಂಟೆ ಆಯ್ತಿದ್ದಂಗೆ ಸ್ಟಾರ್ಟ್, ಸುಮ್ಮನೆ ತೊಗೊಂಡು ಹೋಯ್ತಾ ಇರ್ತಾರೆ ಎಡೆನ. ಎಲ್ಲರೂ ಬಂದಂಗೆ ಬಂದಂಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತುಂಬ ರಶ್ ಏನು ಆಗಲ್ಲ, ಅಂದರೆ ಒಂದೇ ಸಲ ಬಂದರೆ ಎಲ್ರಿಗೂ ಹಿಂಸೆ ಆಯ್ತದೆ ಅಂದ್ಬಿಟ್ಟು ಇವ್ರು ಏನು ಮಾಡ್ತಾರೆ, ಒಂದೇ ಬಂದಂಗೆ ಬಂದಂಗೆ ಪೂಜೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ನೋಡಿ, ನಮ್ಮ ಸಿರಿಗಂತೂ ಫುಲ್ ಖುಷಿ ಇವತ್ತು, ಮಾರಿ ಹಬ್ಬ ಅಲ್ವಾ. ಕೆಳಗಡೆ ಮನೆಯಿಂದ ಕೆಳಗಡೆ ಬಂದು ಇಲ್ಲಿ ಮ ಊರೊಳಗೆ ಹೋಗ್ಬೋದಲ್ವ ಆಟ ಆಡೋಕ್ಕೆ ಅಂದ್ಬಿಟ್ಟು ಅಲ್ಲೆಲ್ಲ ಮಕ್ಳು ಇರ್ತಾವಲ್ಲ, ಖುಷಿ. ಬೆಳಗ್ಗೆ ಸ್ಕೂಲ್ಗೂ ಹೋಗಲ್ಲ ಅಂತ ಹಠ ಬೇರೆ ಮಾಡ್ತಿದ್ಲು. ನಾನು ಹಬ್ಬ ಇವತ್ತು ಸ್ಕೂಲ್ಗೆ ಹೋಗಲ್ಲ, ನಾನು ಹೋಗಲ್ಲ ಅಂದರೆ ಹೋಗಲ್ಲ, ಮ್ಯಾಮ್ಗೆ ಹೇಳು ಬೇಗ ಸ್ಕೂಲಿಂದ ಬಿಡೋಕೆ ಹೇಳು ಅಂತ. ನಾನು ಆಯಿತು ಹೇಳ್ತೀನಿ ಮಗಳೇ, ಸ್ಕೂಲ್ ಮುಗಿಸ್ಕೊಂಬರುವೆ ಅಂತ ಸಮಾಧಾನ ಮಾಡಿ ಕಳಿಸ್ದೆ. ನೋಡಿ, ನಮ್ಮೂರಿನ ಹಬ್ಬದ ಸ್ಪೆಷಲ್ ಈ ಥರ. ಈ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೂ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಮುಗೀತು ಈ ದೇವಸ್ಥಾನದ್ದು. ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಮುಂಚೆ ಈ ಥರ ಕರ್ಪೂರ ಎಲ್ಲ ಹಚ್ಚಿ ಹೋಗ್ತಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ಲಾಸ್ಟ್ನಲ್ಲಿ ಈ ಥರ ಇದು ಮಾಡಿಬಿಟ್ಟು ಅಲ್ಲಿಗೂ ಸ್ವಲ್ಪ ಪ್ರಸಾದನ ತಗೊಂಡು ಹೋಗ್ತಾರೆ ಲಾಸ್ಟ್ ಎಂಡಲ್ಲಿ. ನೋಡಿ, ಎಲ್ಲ ಪೂಜೆ ಮಾಡ್ಕೊಂಡು ಎಲ್ಲರೂ ಹೋದ್ಮೇಲೆ ಲಾಸ್ಟ್ನಲ್ಲಿ ಕೆಲವರು ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಉಳ್ಕೊಂಡಿರ್ತಾರಲ್ಲ, ಇಷ್ಟು ಜನ ಮಾತ್ರ. ನಮ್ಮ ಹಸ್ಬೆಂಡು ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಹಾಗಾಗಿ ಅವರು ನೀಟಾಗಿದ್ದು ಲಾಸ್ಟ್ ತನಕ ವೀಡಿಯೋ ಮಾಡ್ಕೊಬಂದು ಕೊಟ್ಟರು. ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದರು. ಇದಾಗಿತ್ತು ಫ್ರೆಂಡ್ಸ್ ನಮ್ಮೂರಿನ ಹಬ್ಬದ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.